ನಮ್ಮ ಗುರುಗಳು ಹೇಳ್ತಿದ್ರು ನಮ್ಗೆ, ಅಪ್ಪಗಳು ಹಿಂಗ್ರಿ, ನಾನು ಬಸವನ ಬಾಗೇವಾಡಿಗೆ ಹೋಗಿದ್ನಿ, ಬಸವನ ಬಾಗೇವಾಡಿ ಒಳಗ ಬಸವೇಶ್ವರ ಫೈನಾನ್ಸ್ ಅಂತ ನಾನು ನೋಡಿದ್ನಿ. ಯಾಕೋ ಏನೋ ಗೊತ್ತಿಲ್ಲ, ಅವತ್ತು ಸ್ಫೂರ್ತಿ ಬತ್ ನನಗ. ಅಪ್ಪಗಳಿಗೆ ಹೋಗಿ ಹೇಳಿದ್, ನಮ್ಮ ಅಪ್ಪಗಳು ಅವಾಗ ಇದ್ರು ಇನ್ನು 90ರ ಮಟ್ಟಕ್ಕೆ ಹೋಗ್ತಿದ್ವು. ಅಪ್ಪಗಳು 93ರಾಗ ಲಿಂಗೈಕ್ಯ ಆದ್ರು. ಅಪ್ಪಗಳು ನಮ್ಮ ಪ್ರೀತಿಯ ಕರೆಗೆ ಹೋಗಟ್ಟು ಏನಂದ್ರೆ, ನಾ ಬರ್ಲಿಕ್ಕೂ ಬಂದಂಗ ಐತಪ್ಪ, ಹೋಗ್ರಿ, ಆಶೀರ್ವಾದ ಮಾಡ್ತ ಪ್ರಸಾದ ಕೊಡಕ್ ಬಂದ್ರೆ ನನಗೆ. ನಮ್ಗೆ ಅಷ್ಟು ತಿಳುವಳಿಕೆ ಇದ್ದಿದ್ದಿಲ್ಲ. ಅಜ್ಜಾರ, ನೀವು ಬರ್ಲಿಕ್ಕೆ ಹೆಂಗ್ ಬಂದಂಗ ಆಕೈತಿ, ನೀವು ಬರ್ಲಿಕ್ಕೆ ನಾವು ಕಾರ್ಯಕ್ರಮ ಫೈನಾನ್ಸ್ ಮಾಡೋಲ್ಲ ತನ್ನೆ ಮಾತ್ರ ಹೃದಯದವರು. ನಮ್ಮ ಆತ್ಮೀಯ ಕರೆಗೆ ಹೋಗೊಟ್ಟು ಬಂದ್ರು. ಅವತ್ತ ಬಿದಿರಿ ಶ್ರೀಗಳು ನಮ್ಗಿಂತ ಬಹಳ ಒಂದು ವರ್ಷ ಅಷ್ಟೇ ದೊಡ್ಡವರು ವಯಸ್ಸಿನಿಂದ. ಅವತ್ತಿನಿಂದ ಇವತ್ತಿನ ಅವ್ರು ಲಿಂಗೈಕ್ಯ ಆಗೋ ತನಕ ಯಾವ ಕಾರ್ಯಕ್ರಮಗಳನ್ನು ಮಾಡಿದ್ರು, ಮರೆಗುದ್ದಿ ಹಾಗೂ ಬಿದಿರಿ ಶ್ರೀಗಳ ಸಾನ್ನಿಧ್ಯಗಳು ಸಾಕಷ್ಟು ಕಾರ್ಯಕ್ರಮಗಳು ಈ ಭಾಗದವ್ರು ಕೊಟ್ಟಂತದ್ದು. ನಿಮ್ಗೆ ಹೇಳೋದಂತಂದ್ರ, ಅದ ವರ್ಷ 1997ರ ಗಲಗಲಿ ಮುಂಡಗಾಡೆ ಆತು. ಆ ಬೆಳದಿಂಗಳದ ಕವಿಗೋಷ್ಠಿ ಅಂತೇಳಿ ಇಬ್ರು ಶ್ರೀಗಳ ಸಾನ್ನಿಧ್ಯದೊಳಗೆ ನಮ್ಮ ಡ್ಯಾಮ್ ಮೇಲೆ ಮಾಡಿದ್ವಿ ನಾವು. ಸಂಘಟನೆ ಸ್ಟಾರ್ಟ್ ಆದ ನಮ್ಮ 93ರಿಂದ ಫೈನಾನ್ಸ್ ಮಾಡೋದ್ರ ಮುಖಾಂತರ ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಕೆಲಸ ಮಾಡ್ಕೋತ ಬಂತು ನಮ್ಮ ಸಂಘಟನೆ. ಹಂಗೇನೆ ಒಂದ್ಸರಿ ಮತ್ತೆ ಅಜ್ಜಾರನ್ನ ಕೂಡಿ ಮಾತಾಡಿದ್ರೆ, ಒಂದು ಕವಿಗೋಷ್ಠಿ ಮಾಡೋಣ್ರಿ ಅಜ್ಜಾರ ಪರಿಸರದೊಳಗ ನಾ ಹೇಳಿದಾಗ ಇಬ್ರು ಅಜ್ಜಾರ ಒಪ್ಪೆ ನಿಸರ್ಗದಲ್ಲಿ ಪರಿಸರ ಗೋಷ್ಠಿ ಅಂತ ಸಿದ್ದನಕೊಳ್ಳ ಐತೆ ಹುನಗುಂದ ತಾಲೂಕಿನಾಗ, ಅಲ್ಲಿ ಕೂಡ ಕವಿಗೋಷ್ಠಿ ಮಾಡಿದ್ವು. ಹಂಗೇನೆ ನಮ್ಮ ಗುರುಗಳ ಪುಣ್ಯಾರಾಧನೆ ಆತು ಒಂದು 25 ವರ್ಷದ ಕೆಳಗಡೆ. ರಾಚಯ್ಯ ಎಡಳಿ ಬಹುಶಃ ಇಲ್ಲ ನಾನು. ಅವೇನಂದ, ಸುಮ್ಮನೆ ಒಂದು ವನಭೋಜನ ಮಾಡೋಣ್ರಿ ಎಡಳಿ ಮಲ್ಲಯ್ಯನ ಕೊಳದಾಗಂದ. ಆ ನೆವದಿಂದ ಅಜ್ಜಾರಿಗೆ ನಾವು ಹೇಳಿದ್ವು, ಬೇರೆ ಅಜ್ಜಾರಿಗೂ ಹೇಳಿದ್ವು. ಊರಿಗೆ ಊರ ಏಕ ಆಗ್ತದ. ಮಲ್ಲಯ್ಯನ ಕೊಳ್ಳ ಎಡಳಿ ನೀವು ಬಹುಶಃ ನೋಡಿರ್ಲೇನೋ, ಎಡಳಿ ಗಲಗಲಿ ಎಲ್ಲಾ ಸದ್ಭಕ್ತರ ಸಹಯೋಗದೊಳಗ ಪ್ರತಿ ವರ್ಷ ಜನವರಿ 14ಕ್ಕೆ ನಾವು ಅಲ್ಲೇ ನಿಸರ್ಗದಲ್ಲಿ ಸದ್ಭಾವನ ಗೋಷ್ಠಿ ಅಂತ ಒಂದು 10-15 ವರ್ಷಗಳು ನಡೆಸಿದ್ವು. ಯಾಕೋ ಕಾರಣಾಂತರದ 7-8 ವರ್ಷದಿಂದ ನಿಂತೈತಿ. ಸಾಕಷ್ಟು ಪರಮ ಪೂಜ್ಯರು ನಾವು ಕೂಡಿ ಬುದ್ಧಿ ಗ್ರಾಮದೊಳಗ 250 ಪ್ರತಿ ತಿಂಗಳ ಒಂದು ಶಿವಾನುಭವ ಗೋಷ್ಠಿ ನಡೆಸಿದ್ವಿ ನಾವು. ಅಂದ್ರೆ ನಿಯರ್ಲಿ 20, 25 ವರ್ಷ ತನಕ. ಕೊರೋನಾ ಬಂದ್ಮೇಲೆ ಅದು ನಿಂತಿ. ಹಂಗ ನನಗೆ ಅನುಭವ ಏನಪ್ಪಾ ಅಂತ ಕೇಳಿದ್ರೆ, ಮೊನ್ನೆ ಮೊನ್ನೆ ತಾನೇ ಶ್ರೀ ಗುರು ಮಠದ ದಿಗಂಬರೇಶ್ವರ ಮಠದೊಳಗ ನಮ್ಮ ಅಪ್ಪುಗಳ 32ನೇ ಪುಣ್ಯಾರಾಧನೆ ಮಾಡಿದ್ವು. ಆ ಪ್ರತಿ ಪುಣ್ಯಾರಾಧನೆ ಕಾರ್ಯಕ್ರಮದೊಳಗ ಶ್ರೀಮಠದ ಕಾರ್ಯದರ್ಶಿ ಅಂತ, ಗೌರವ ಕಾರ್ಯದರ್ಶಿ ಅಂದ್ರೆ ಏನು ತಪ್ಪಾಗಲಿಕ್ಕಿಲ್ಲ. ಹಾಗೆ ನಮ್ಮ ಜನರಲ್ ಬಾಡಿ 28ನೇದು ನಾವೆಲ್ಲ ಫೈನಾನ್ಸ್ ಮಾಡಿದವರು, ಸೊಸೈಟಿ ಮಾಡಿದವರು. ಈಗ ಬಹಳ ಆನಂದ ಆಗೈತೆ ನನಗೆ.
ಶ್ರೀಗಳಾಗಲೇ ನಮ್ಮ ನಿಮ್ಮೆಲ್ಲರೂ ಉದ್ದೇಶಿಸಿ ಹೇಳಿ ಹೋದ್ರು. 1997ರೊಳಗ ನಾವು ಫೈನಾನ್ಸ್ ಮಾಡುವಂಥ ಸಂದರ್ಭನಾಗ ಶೇರ್ ಬೆಲೆ ಕೇವಲ 100 ರೂಪಾಯಿ ಇತ್ತು. ಸರ್ಕಾರ ನಿಯಮ ಏನಿತ್ತಪ್ಪ ಅಂದ್ರೆ 3 ಲಕ್ಷ ರೂಪಾಯಿ ಶೇರ್ ಕೂಡಿಸ್ಬೇಕು, 300 ಜನ ಮೆಂಬರ್ ಮಾಡಬೇಕು ಅನ್ನುವಂಥ ಕಾನೂನು ಒಳಪಟ್ಟಿತ್ತು ಅದು. ಅವತ್ತಿನ ಸಂದರ್ಭದೊಳಗ ಒಂದು 100 ರೂಪಾಯಿ ಶೇರ್ ಕೊಡಾಕ ಬಹಳ ಕಠಿಣ ಕಾಲ ಇದ್ದು ನಿಮ್ಗೆ ನನಗೆ ಗೊತ್ತಿದ್ದಂಗ. ನಮ್ಮ ಅಪ್ಪಗಳ ಆಶೀರ್ವಾದ ಏನು ಬಸವೇಶ್ವರ ಫೈನಾನ್ಸ್ ಮಾಡಿದ ಒಂದು ಅದರಿಂದ ನಾವು ಕೇವಲ 3 ತಿಂಗಳ ಅವಧಿ ಕೊಟ್ಟಿದ್ರು. 300 ಜನ ಆದ್ರು. 3 ಲಕ್ಷ ಶೇರ್ದಿಂದ ಪ್ರಾರಂಭ ಆಗಿರ್ತಕ್ಕಂಥ ಸಂಸ್ಥೆ ಇವತ್ತಿನ ಪ್ರೆಸೆಂಟ್ ಮಾರ್ಚಿದ್ದ ನಮ್ಮ ರಿಪೋರ್ಟ್ ನಿಮ್ಗೆ ಕೊಟ್ಟು ನಾವು ಬಹುಶಃ ನೋಡ್ರಿ ಮನ್ಯಾಗ. ಈಗ 6 ತಿಂಗಳು ಮತ್ತೆ ಬೇರೆನ. ಆ ಸಂದರ್ಭದೊಳಗೆ 5011 ಮೆಂಬರ್ ಅದಾರ ಇವತ್ತು ಸಂಸ್ಥೆಗೆ. 34 ಕೋಟಿಯಷ್ಟು ಶೇರ್ ಬಂಡವಾಳ ಹೊಂದೈತಿ, 70 ಕೋಟಿಯಷ್ಟು ಡಿಪಾಸಿಟ್ ಐತಿ. ಒಟ್ಟು 85 ಕೋಟಿ ರೂಪಾಯಿ ಸಂಸ್ಥೆ ನಮ್ಮದು ಇವತ್ತು. ಇಷ್ಟು ಬೆಳಿಬೇಕಾದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಷೇರುದಾರರ, ಆಮೇಲೆ ಡಿಪಾಸಿಟ್ದ, ಆಮೇಲೆ ಅಭಿಮಾನಿಗಳ, ಪರಮ ಪೂಜ್ಯ ಅಪ್ಪಗಳವರ, ಇವತ್ತು ನಮ್ಮ ಕಾರ್ಯಕ್ರಮದಾಗ ಯಾವತ್ತು ಏನೋ ಕಾರ್ಯಕ್ರಮ ಮಾಡಿದ್ರೆ ಸಣ್ಣದಿರಲಿ ದೊಡ್ಡದಿರಲಿ ಕರೆದ ಕಾರ್ಯಕ್ರಮಕ್ಕೆ ಬಂದು ಸಾನ್ನಿಧ್ಯ ವಹಿಸಿ ಆಶೀರ್ವಚನ ಮಾಡೋ ಪೂಜ್ಯರು ಅವರೆಲ್ಲ ನಮ್ಮ ಒಂದು ಶ್ರೇಯೋಭಿವೃದ್ಧಿಗೆ ನಮಗೆ ಸಹಾಯ ಆಗೈತೆ ಅನ್ನುವಂಥ ಮಾತೇಳಿ. ಕೇವಲ 85 ಕೋಟಿ ದುಡಿಯುವ ಬಂಡವಾಳ ಹೊಂದಿದಂಥ ಸಂಸ್ಥೆ. ನಾ ಚಾಲೆಂಜ್ ಮಾಡ್ತೀನಿ ಬಹುಶಃ ನಿಮಗೆ, ಯಾವ ಈ ರಾಜ್ಯದೊಳಗೆ ನಮ್ಮ ಶಿವಾನಂದ ನಿಂಗ್ನವ್ರು ಹೇಳಿದಾಗಲೇ 1 ಕೋಟಿ ದಾಟೋದೇ ಇಲ್ಲ. ನಾವು ಓದ್ತೀವಿ ರಗಡ, ಅದು ಯಾಕೋ ಏನೋ ನಮ್ಗೆ ಗೊತ್ತಿಲ್ಲ. 1 ಕೋಟಿ 72 ಲಕ್ಷ ಫಾಯ್ದೆ ಮಾಡಿ ಅಂದ ಕೂಡಲೇ ಮೊನ್ನೆ ಬಾಗಲಕೋಟೆ ಜಿಲ್ಲಾ ಪತ್ರಿಕಾ ಭವನದೊಳಗೆ ನನ್ನ ಪ್ರಶ್ನೆ ಮಾಡಿದ್ರು ಪತ್ರಕರ್ತರು, ಇಷ್ಟು ಮಾಡಿದ್ರೆ ನೀವು ಹೆಂಗಂತಂದ್ರೆ ಅವ್ರಿಗೆ ಆಶ್ಚರ್ಯ ಆಗ್ಬಿಡ್ತದ. ಮಾಡ್ಲಾರ್ದ ತೋರ್ಸಕ್ ಬರ್ತೈತಿ ಏನೋ ಅಂತ ಮಾತನ್ನ ಹೇಳಿದಾಗ ಬುಕ್ಲೆಟ್ ಕೊಟ್ಟಿವಿ ಅವ್ರಿಗೆ. ಪತ್ರಿಕಾ ಭವನದೊಳಗ ಅವ್ರು ನಮ್ಗೆ ಭಾಳ ಖುಷಿ ಪಟ್ಟರು. ನಮ್ಮ ಸುದ್ದಿಯನ್ನು ಎಲ್ಲ ಪೇಪರ ಮತ್ತು ನ್ಯೂಸ್ನಾಗ ಅವ್ರು ಮಾಡಿದ್ರು. ಹಾಗೇನೆ ನಾವೆಲ್ಲ ನಮ್ಮ ಸಾಧನೆಯನ್ನ ಏನಾದ್ರೂ ಕ್ರೆಡಿಟ್ ಹೊಕ್ಕಿತ್ತಂದ್ರೆ ನನ್ನ ಜೊತೆ ಕೆಲಸ ಮಾಡ್ತಕ್ಕಂಥ ಆಡಳಿತ ಮಂಡಳಿಗೆ ಹೋಗ್ತೈತಿ, ನನ್ನ ಕೂಡ ಕೆಲಸ ಮಾಡೋ ಸಿಬ್ಬಂದಿಗೆ ಹೋಗ್ತೈತಿ, ನಮ್ಮ ಪಿಗ್ಮಿ ಏಜೆಂಟಿಗೆ ಹೋಗ್ತೈತಿ. ಇರ್ಲಿ, ನಾವು ಮೊನ್ನೆ ಮೊನ್ನೆ ಒಂದು ಸ್ವಲ್ಪ ಬದಲಾವಣೆಗಳ ತಂದ್ವಿ ಸಮಾಜಕ್ಕೆ. ನಾವೇನಾದ್ರೂ ಕೆಲಸ ಮಾಡಬೇಕು ಅಂದ್ಕೂಡಲೇ ಆಲ್ರೆಡಿ ಇದು ಮಾಡಿದ್ವಿ ನಾವು ಅಕೌಂಟ್ ಪ್ರಾರಂಭ. ಬಹುಶಃ ಸೆಪ್ಟೆಂಬರ್ ಇರ್ಬೇಕು, ಜೂನ್, ಜುಲೈ, ಜೂನ್, ಜುಲೈ, ಜೂನ್, ಜುಲೈ. ಜುಲೈದಾಗ ಒಂದು ಕಲ್ಪನೆ ಬಂತು ನಮಗೆ. ಬರೀ ಕೇವಲ ಸಾಲ ಕೊಡೋದು, ಡಿಪಾಸಿಟ್ ಮಾಡ್ಕೊಳ್ಳೋದು, ಮಲ್ಟಿಪರ್ಪಸ್ ಏನು ಇದ್ದಿದ್ದಿಲ್ಲ. ಆ ಒಂದು ಸಂದರ್ಭ ನನಗೆ ಇಷ್ಟು ಖುಷಿ ಕೊಡೋದಿಲ್ಲ. ನಾ ಯಾಕೆ ನಮ್ಮ ಮಹಿಳೆಯರನ್ನ ಇಷ್ಟ ಖುಷಿ ವ್ಯಕ್ತಪಡಿಸ್ತಂದ್ರೆ,
Incoming call from Viragati Basappa identified by
ನಾ ಪ್ರತಿ ತಿಂಗಳು 8 ಲಕ್ಷ ರೂಪಾಯಿಗಳಷ್ಟು ಬ್ಯಾಂಕಿಗೆ ಕಟ್ಟು ಮುಖಾಂತರ ಬ್ಯಾಂಕ್ ಬೆಳೆಸೋದ್ರ ನೀವು ಕೂಡ ಸಹಕಾರಿ ಆಗಿರಿ ಅನ್ನುವಂಥ ಮಾತು ಹೇಳಿ. ಹಂಗೇನೆ 10 ಜನ ನಮ್ಮಲ್ಲಿ ಪಿಗ್ಮಿ ಏಜೆಂಟ್ ಅದಾರ. ಅವರು ಕೂಡ ಜಮಖಂಡಿ, ಆಮೇಲೆ ಬೀಳಗಿ, ಮುಧೋಳ, ಗುಣದಾಳ, ಗಲಗಲಿ ಪ್ರತಿ ತಿಂಗಳ ನಮ್ಗೆ 50 ಲಕ್ಷ ರೂಪಾಯಿದಷ್ಟು ಪಿಗ್ಮಿ ಹಣ ಸಂದಾಯ ಆಕತ್. ಬ್ಯಾಂಕಿಗೆ ಹೊಸ ರೊಕ್ಕ ಬರ್ತದೆ. RDಯಿಂದ 8 ಲಕ್ಷ ರೂಪಾಯಿ ಬರ್ತದೆ. ಹಂಗ ನಾವು ಮಹಿಳೆಯರನ್ನು ಸಂಘಟನೆ ಮಾಡೋದು ಉದ್ದೇಶ ಏನೂ ಇಲ್ಲ ಅದ್ರಾಗ. ಮಹಿಳೆಯರನ್ನು ಜಾಗೃತಿಗೊಳಿಸ್ಬೇಕಂತ ನಮ್ಮ ಆಗಲೇ ನೇಮಕರು ಹೇಳಿದ್ರು. ಎರಡು ಮೂರು ಸಭೆ ಮುಖಾಂತರ ನಿಮ್ಗೆಲ್ಲ ನಾ ಏನ್ ಹೇಳಿನಿ, ನೀವು ಸಂಘಟಿತರಾಗಬೇಕು. ಗಲಗಲಿ ಮತ್ತು ಚಿಕ್ಕಗಲಗಲಿ, ಅತಿ ಕಡೆ ಜಂಬಿಗಿ, ಹೊಸೂರ, ಆ PHC ಕೆಂಗಲ್ಗುತ್ತಿ ತನಕ ಲಾಸ್ಟ್, ಗಲಗಲಿಯ PHC last. ಅಲ್ಲಿ ನಾ ಏನ್ ಮಾಡಿದ್ರೆ ಆರ್ಗನೈಸೇಷನ್, ನಮ್ಮ ಆಶಾ ಕಾರ್ಯಕರ್ತರು, ನಮ್ಮ RD ಸಹೋದರಿಯರು, ನಮ್ಮ ಪಿಗ್ಮಿ ಏಜೆಂಟರು, ನಮ್ಮಲ್ಲಿ ಕಾಂಟ್ರಾಕ್ಟ್ ಬೇಸ್ ಸಿಬ್ಬಂದಿ ಕೂಡ ನಮ್ಮ ಮತ್ತೆ ಪ್ರೆಸೆಂಟ್ ಇವತ್ತಿನ ದಿನ 35 ಮಂದಿ ನಾವು ಮೀಟಿಂಗ್ ಕರೆದ್ರೆ ನಮ್ಮ ಜೊತೆ ಕೂಡ್ತಾರೆ, ಕೂಡುದು ಕೆಲಸ ಆಗತ್ತೀವಿ. ಅದ್ರ ಜೊತೆಗೆ ಇವತ್ತೊಂದು ನನಗೆ ಖುಷಿ ಆಗುವ ವಿಚಾರ ಏನಂದ್ರೆ, ಒಂದು ಜನರಲ್ ಬಾಡಿ ಮೀಟಿಂಗ್ ಹೆಣ್ಮಕ್ಳು ಬರೋದು ಬಹಳ ಕಡಿಮೆ. ಅವ್ರಿಗೆ ಅದನ್ನ ಏನು ಜವಾಬ್ದಾರಿ ಕೊಟ್ಟಿದ್ವಿ, ಆ ಜವಾಬ್ದಾರಿಯನ್ನು ನಿಭಾಯಿಸಿ ಮಂದಿನ ಕೂಡಿಸಿದ್ರಿ. ಧನ್ಯವಾದಗಳು ನಿಮ್ಗೆ ಹೇಳಿ. ಮತ್ತ ಶಿವಾನಂದ ಶೆಟ್ಟರು, ಆಮೇಲೆ ನಮ್ಮ ಪ್ರೇಮಕ್ಕ ಅಂಗಡಿಯವರು ಹೇಳಿದ್ರು. ಆ ವಿಚಾರ ನನ್ನ ತಲೆಯಾಗ ಹೋಯ್ತು. ಬಸವೇಶ್ವರ ಸಂಸ್ಥೆ ಅಂದ್ರೆ ನಮ್ಮದು ಈಗ ಸದ್ಯ ಸಮೀಪ ಸಮೀಪ ಮಾರ್ಚ್ ಎಂಡದಷ್ಟೇ ಹೇಳಿ ನಾವು. ಈಗ ಒಂದು 100 ಕೋಟಿ ರೂಪಾಯಿ ಸಮೀಪ ಬರ್ತದೆ. ಈ ಮಾರ್ಚ್ ಎಂಡಿಗೆ 100 ಕೋಟಿ ದಾಟ್ತೈತೆ ಅದು. ಸಂಸ್ಥೆಗೆ ಅಪಾರ ಪ್ರಮಾಣದಾಗ ಹೊಳಿ ಹರಿದು ಬಂದವ್ರ ಡಿಪಾಸಿಟ್ ಬರಾಕ್ತೈತಿ. ಒಳ್ಳೆ ಜನರಿಗೆ ಸಾಲ ಕೊಡಕತ್ತೀವಿ ನಾವು. ಸಾಲದಿಂದ ರಿಕವರಿ 90% ಐತಿ ನಮ್ದು ಇವತ್ತಿನ ದಿನ. ಅಂದಲ್ಲೇ 1 ಕೋಟಿ 72 ಲಕ್ಷ ಫಾಯ್ದೆ ಮಾಡೋಕ್ಕಾಗೈತಿ. ಈ ಸಲ ನಾವು ಹೆಚ್ಚು ಕಮ್ಮಿ 2 ಕೋಟಿನ ಫಾಯ್ದೆ ಮಾಡಿವು. ಈ ಸಭೆ ಜನರಲ್ ಬಾಡಿ ಮುಖಾಂತರ ಹೇಳೋದಂದ್ರ ಒಂದ್ 20-22 ಲಕ್ಷ ಅನುಭವಿಸಿ ನಾವು ಬುಕ್ಲೆಟ್ ನೋಡ್ರಿ ನೀವು. ಎಲ್ಲದಕ್ಕೂ ಇಟ್ಟಿಲ್ಲ ನಾವು ಅದನ್ನು. ಧರ್ಮಾರ್ಥ ನಿಧಿ ಅಂತ ಒಂದು 5 ಲಕ್ಷ ರೂಪಾಯಿ ತೆಗೆದಿಟ್ಟು. ಧರ್ಮಾರ್ಥ ಅಂದ್ರೆ ಏನು? ಯಾವ ಈ ಭಾಗದೊಳಗ ಹಳ್ಳಿಯವರಿರ್ಲಿ, ಗಲಗಲಿ ಇರ್ಲಿ, ನಮ್ಮನ್ನು ಕೇಳ್ಕೊಂಡು ಬಂದ್ರೆ ಕಮ್ಮಿ ಕಮ್ಮಿ ಮಿನಿಮಮ್ 10,000 ರೂಪಾಯಿ ಇಲ್ಲದ ನಾವು ರೊಕ್ಕನ ಸಂಸ್ಥೆ ವತಿಯಿಂದ ದೇಣಿಗೆ ಕೊಟ್ಟೇ ಇಲ್ಲ. ಯಾವ ಊರು ಬಂದ್ರು ನಾವು ಬಿಟ್ಟೇ ಇಲ್ಲ. ಅದು ಅಪ್ಪಗಳು ಹೇಳ್ತಾರೆ ನಮ್ಮ ಗುರುಗಳು, ಭಾಳ ಚಲೋ ನಡೀತಪ್ಪ ನಿಮ್ಮ ಸಂಸ್ಥೆ, ಪ್ರಾಮಾಣಿಕವಾಗಿ ನಡೆಸ್ರಿ, ಪರಿಶುದ್ಧವಾಗಿ ನಡೆಸ್ರಿ, ನಿಮ್ಗೆ ಒಳ್ಳೆಯ ಒಂದು ಬದಲಾವಣೆ ಬಂದಾಗ ನೀವು ಜನಗಳ ಕಷ್ಟ ಸುಖಗಳಿಗೆ, ದೇವಸ್ಥಾನಗಳಿಗೆ ಜೀರ್ಣೋದ್ಧಾರ ಮಾಡೋದು ಹೇಳಿದ್ರು ನಮ್ಗೆ. ಹನುಮಂತ ಗುಡಿನ ನಮ್ಮ ಉದಾಹರಣೆ. ಎಂದ ಅಪ್ಪಗಳು ಹೇಳಿದ್ರು ಅವತ್ತಿಂದ ಇವತ್ತಿನ ತನಕ ಅದು ಪ್ರತಿ ವರ್ಷ 5 ವರ್ಷಕ್ಕೊಮ್ಮೆ ಪೇಂಟ್ ಮಾಡಿಸ್ತೀವಿ, ರಿಪೇರಿ ಮಾಡಿಸ್ತೀವಿ. ಹನುಮಂತರ ಗುಡಿಯಿಂದ ನಮ್ಮ ಸೇವೆ ಪ್ರಾರಂಭ ಆಗಿ ಈ ಭಾಗದಾಗ ಒಳ್ಳೆಯ ಹಣ್ಣುಗಳಿಕೆ ಸಂಸ್ಥೆ ಅಷ್ಟ ಅಲ್ಲದೆ ದಾನ ಧರ್ಮ ಪರೋಪಕಾರ ತನ್ನದಾದ ಕೊಡುಗೆ ಕೊಟ್ಟಂತ ಸಂಸ್ಥೆ ಏನಾದ್ರೂ ಇದ್ರೆ ಹೆಮ್ಮೆಯಿಂದ ಹೇಳ್ತೀನಿ ನಮ್ಮ ಸಂಸ್ಥೆ ಅಂತೇಳಿ.
Incoming.